ಸಿಬ್ಬಂದಿಗಳೇ ಹಾಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದು ಮುಖ್ಯವಾಗಿ ಎರಡು ವಿಷಯಗಳ ಕುರಿತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಒಂದನೇದು, ಮೊನ್ನೆ ದಿನ ಕಾಶ್ಮೀರದಲ್ಲಿ ನಡೆದಂತ ಉಗ್ರಗಾಮಿಗಳ ಹತ್ಯಾಕಾಂಡದಿಂದ ಹುತಾತ್ಮರಾದ ಅವರಿಗೆ ಒಂದು ಸ್ಮರಣೆ ಮತ್ತು ಆ ಕೃತ್ಯವನ್ನು ಖಂಡಿಸುವುದು. ಈ ಭೂಮಿಯ ಮೇಲೆ ಅತಿ ಹೆಚ್ಚು ಮೂಲಭೂತವಾದಿ ಸಂಸ್ಕೃತಿಯ ಉಗ್ರಗಾಮಿಗಳ ತಯಾರಿಕಾ ಕೇಂದ್ರ ಯಾವುದಪ್ಪ ಅಂದ್ರ ಅದು ಪಾಕಿಸ್ತಾನ ಆಗೈತಿ. ಇವರಿಗೆ ಯಾವುದೇ ಧರ್ಮ ಇಲ್ಲ. ಈ ಉಗ್ರಗಾಮಿಗಳು ಕೇವಲ ಭಾರತದಲ್ಲಿ ಅಷ್ಟೇ ಹಿಂಗ ವಿಧ್ವಂಸ ಕೃತ್ಯಗಳನ್ನು ಮಾಡ್ತಾರೆ ತಿಳ್ಕೊಬೇಡ್ರಿ. ಪಾಕಿಸ್ತಾನದೊಳಗೆ ಅಲ್ಲಿ ಶಾಲೆ, ಕಾಲೇಜು, ಮಸೀದಿ ಎಲ್ಲ ಕಡೆನೂ ಬಾಂಬ್ ಸಿಡಿಸ್ತಾರ. ಅಲ್ಲಿ ಅಮಾಯಕ ಜನರನ್ನು ಕೊಲ್ತಾರೆ, ಅಲ್ಲಿ ಮಕ್ಕಳನ್ನು ಕೊಲ್ತಾರ. ಅದಕ್ಕ ಈ ಉಗ್ರವಾದಿಗಳಿಗೆ ಯಾವುದೇ ದೇಶ, ಯಾವುದೇ ಧರ್ಮ, ಯಾವುದೇ ಜಾತಿ ಏನೇನು ಸಂಬಂಧ ಇಲ್ಲ. ಅದಕ್ಕ ಇವ್ರು ಎಂಥವ್ರು ಅದಾರಪ್ಪ ಅಂದ್ರ ಈ ಉಗ್ರಗಾಮಿಗಳು ಒಂದೇ ಒಂದು ಶಬ್ದ, ಅವ್ರು ಕೇವಲ ರಾಕ್ಷಸರು, ಕೇವಲ ರಾಕ್ಷಸರು. ಇವ್ರನ್ನ ನಾವು ಯಾವುದೇ ಕಾರಣಕ್ಕೂ ಹಿಂದಿಟ್ಟುಕೊಳ್ಳಕ್ಕಾಗುಲ್ಲ. ಇಂಥ ರಾಕ್ಷಸರು ನಮ್ಮ ಭಾರತದಾಗ ಬಂದ್ರೆ ಹೆಂಗಪ್ಪ? ನಮ್ ಬಹಳ ಭದ್ರತೆ ಐತೆ, ನಮ್ಮ ದೇಶದೊಳಗೆ ಬರಕ್ ಸಾಧ್ಯ ಆಗುದಿಲ್ಲ. ಆದ್ರ ನಿನ್ನೆ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿ ನನಗೆ ಭಾರಿ ಆಶ್ಚರ್ಯ ಆಯ್ತು. ಒಂದು ಬಹಳ ಸಣ್ಣ ಜಾಗ ಐತಿ, ಆದ್ರ ಅದ್ರ ಒಟ್ಟು ವಿಸ್ತೀರ್ಣ ಮಾಡಿ ಹೇಳ್ತದ, ಸಣ್ಣ ಜಾಗ ಐತಿ. ಅಲ್ಲಿನ ಜನ ಪಾಕಿಸ್ತಾನ ಭಾರತ ಪಾಕಿಸ್ತಾನಕ್ಕೆ ಹೋಗೋ ಬರೋದು ಮಾಡ್ತಾರ. ಅಲ್ಲಿ ಭಾರತದ 20 ಜನ ಸೈನಿಕರು ಒಬ್ರು ಕಮಾಂಡರ್ ಕಾಯ್ಕೋತಿರ್ತಾರ. ಅವ್ರಿಗೆ ಯಾರೋ ಒಬ್ರು ಸೂಚನೆ ಕೊಟ್ಟ ತಕ್ಷಣ 20 ಜನ ಸೈನಿಕರು ಕಮಾಂಡರ್ ಆ ಜಾಗದಿಂದ ಹೋದ್ರು, ಉಗ್ರಗಾಮಿಗಳು ಭಾರತದೊಳಗೆ ಬಂದ್ರು ಅಂತೇಳಿ ಒಬ್ಬ ಸೈನಿಕ ಹೇಳ್ತಾನ. ಹಂಗಾರೆ ಈ ಕೃತ್ಯವನ್ನು ಯಾರು ಮಾಡಿದ್ರು, ಎದಕ್ಕೆ ಮಾಡಿದ್ರು? ಬಹಳ ಕಷ್ಟ ಐತಿ. ಅದಕ್ಕೆ ಹೇಳ್ತಾರಲ್ಲ, ಇಂಥ ದೇಶದ್ರೋಹ ಕೆಲಸವನ್ನು ಯಾರು ಮಾಡಿದ್ರು ಬಹಳ ಕಷ್ಟ ಐತಿ. ಯಾಕ ಯಾರ ಸರ್ಕಾರ ಐತಿ ದೇಶದೊಳಗ, ಯಾರ ಸರ್ಕಾರ ಐತಿ ಅವರೇ ಮಾಡಕ್ ಸಾಧ್ಯ ಐತಿ. ಅದಕ್ಕೆ ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲವೇ, ದರೆ ಹತ್ತಿ ಉರಿದಡೆ ನಿಲ್ಲಬಹುದೇ, ಏರಿ ನೀರುಂಬೊಡೆ ಬೇಲಿ ಕೆಯ್ಯ ಮೇವೊಡೆ, ತಾಯಿ ಮೊಲೆಹಾಲಿ ನಂಜಾಗಿ ಕೊಲವಡೆ, ಇನ್ವಾರಿಗೆ ದೂರವೇ ಕೂಡಲ ಸಂಗಮ ದೇವ. ಇವರು ಈ ಕೃತ್ಯಗಳನ್ನು ಎದಕ್ ಮಾಡ್ತಾರ? ಅವ್ರಂತೂ ರಾಕ್ಷಸರದಾರ. ಅವ್ರು ನಮ್ಮ ಭಾರತದಾಗ ಬಿಟ್ಕೊಂಡು ನಮ್ಮವ್ರನ್ನೇ ಕಲಾಸ್ ಮಾಡಿಸಿ ಇವ್ರು ಏನ್ ಮಾಡಕತ್ತಾರಪ್ಪ ಅಂದ್ರ ನಮ್ಮ ಇಡೀ ದೇಶದ ಲಕ್ಷ್ಯವನ್ನು ಬೇರೆ ಕಡೆ ಒಯ್ಯಾಕತ್ತಾರ ಅಂತ ನಮಗನ್ಸಾತೈತಿ. ಬೇರೆ ಕಡೆ ಒಯ್ಯಾಕತ್ತಾರ ಮತ್ತ ಬೇರೆ ಬೇರೆ ಉದ್ದೇಶಗಳಿಗಾಗಿ ಇವ್ರು ಮಾಡ್ಸಾಕ್ತಾರ ಅಂತ ಅನ್ಸೈತಿ. ಅದಕ್ಕ ಇಂಥ ದೇಶದ ಕೆಲಸ ಯಾರು ಮಾಡಿದ್ರು ಸರಿಯಾಗಿ ತನಿಖೆ ಆಗಬೇಕು ಮತ್ತು ಅವರ ವಿರುದ್ಧ ಸರಿಯಾದ ಕ್ರಮ ಆಗಬೇಕು. ಪಾಕಿಸ್ತಾನಕ್ಕೂ ಒಳ್ಳೆಯ ಪಾಠವನ್ನು ಕೊಡಬೇಕು, ಕಲಿಸಬೇಕು. ಇದೇ ಒಂದು ಸಂದರ್ಭದೊಳಗ ಪಾಕಿಸ್ತಾನ ಆಕ್ರಮಿತವಾದಂತ ಈ ಭಾರತವನ್ನು ಮತ್ತೆ ವಾಪಸ್ ಭಾರತದಲ್ಲಿ ಸಮೀಕರಿಸಿಕೊಳ್ಬೇಕು. ದೇಶದ ಸೂಕ್ಷ್ಮ ಪ್ರದೇಶಗಳಲ್ಲಿ ರಕ್ಷಣೆ ಮತ್ತು ತನಿಖೆಯನ್ನು ಹೆಚ್ಚಳವಾಗಬೇಕು. ಸಂತ್ರಸ್ತ ಕುಟುಂಬದವರಿಗೆ ಸೂಕ್ತ ಪರಿಹಾರ, ನ್ಯಾಯ ಒದಗಿಸಬೇಕು ಎಂದು ನಾವು ಒತ್ತಾಯಿಸುತ್ತೇವೆ ಮತ್ತು ನಾವೆಲ್ಲ ಈ ಉಗ್ರವಾದಿ ಚಟುವಟಿಕೆಯನ್ನು ಬಹುವಾಗಿ ಖಂಡಿಸುತ್ತೇವೆ.
ಮತ್ತು ಇನ್ನು ಎರಡನೇ ಮುಖ್ಯವಾದಂತಹ ವಿಷಯ, ಇಂದಿನ ಈ ಪ್ರತಿಭಟನೆಯ ಎರಡನೇ ಮುಖ್ಯ ವಿಷಯ, ಸ್ವಲ್ಪ ದಿನಗಳ ಹಿಂದೆ ವಿಜಯಪುರ ನಗರದ ಶಾಸಕರಾದ ಮಾನ್ಯ ಶ್ರೀ ಯತ್ನಾಳ್ ಇವರು ಧರ್ಮ ಸ್ಥಾಪಕರು ಮೊಹಮ್ಮದ್ ಪೈಗಂಬರ್ ಅಪ್ಪ ಅವರ ಕುರಿತು ಹೀನಾಯವಾದ ಅಪಶಬ್ದವನ್ನು ನೀಡ್ಯಾರ. ಈ ಕೃತ್ಯ ಏನೈತಲ್ಲ ಅಕ್ಷಮ್ಯವಾದಂತಹ ಅಪರಾಧ, ಇದು ಕ್ಷಮ ಮಾಡಕ್ಕೆ ಸಾಧ್ಯ ಇಲ್ಲ. ತಾವು ಅತಿ ಚಿಕ್ಕ ವಯಸ್ಸಿನಲ್ಲೇ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಮಂತ್ರಿಗಳಾದ್ರಿ. ಅವಾಗ ನಾವೆಲ್ಲ ಬಹಳ ಸಣ್ಣವರಿದ್ದೆವು, ನಮ್ಗೊಂಥರ ಬಹಳ ಸಂತೋಷ ಆಗೋದು, ಏನಪ್ಪ ನಮ್ಮ ವಿಜಯಪುರದವರು, ಅದ್ರಾಗ ನಮ್ಮ ಪಂಚಮಸಾಲಿ ಸಮಾಜದವರು ಕೇಂದ್ರದ ಮಿನಿಸ್ಟರ್ ಆಗ್ಯಾರ, ಇವ್ರು ಮುಂದೆ ಬಹುಶಃ ಭಾರತದ ಪ್ರಧಾನಿ ಆಗ್ತಾರ ಅಂತ ನಾವು ತಿಳ್ಕೊಂಡಿದ್ದೆವು. ಆದ್ರೆ ನಿಮ್ಮ ಈ ಅಲ್ಲೆಲ್ಲ ಬರ್ದವ್ರು ಬಚ್ಚಲು ಬಾಯಿ, ಅದ್ರದಿಂದ ಏನಾಗ್ಬಿಡ್ತು, ಕಳ್ಕೊಂಡ್ಬಿಟ್ರು ನಾವು. ಅಲ್ಲಿಂದ ಮುಂದ ಆಯ್ತು ರಾಜ್ಯ ಸರ್ಕಾರದಾಗ ಬಂದು ಬಂದು ಒಳ್ಳೆ ಚಲೋ ಇದು ಮಾಡಾಕತ್ರಿ. ಮತ್ತೆ ಮಾತು ಒಂದ್ ನಾವು ನಾ ಮುಖ್ಯಮಂತ್ರಿ, ನಾ ಮುಖ್ಯಮಂತ್ರಿ ಅಲ್ಲ ಇವನು ಆರ್ ಆರ್ ಬಿಡಪ್ಪ, ನಮ್ಮವ್ರೊಬ್ರು ಮುಖ್ಯಮಂತ್ರಿ ಆಗ್ತಾರ ವಿಜಯಪುರದವ್ರು, ಬಹಳ ಸಂತೋಷ ಐತಿ ನಮ್ಗೆಲ್ಲ. ಅದಕ್ಕೆ ಇಲ್ಲಿ ಎಲ್ಲ ಬರ್ದ ನೋಡು, ಹರಕು ಬಾಯಿ, ಅದು ನಿಮ್ಗೆ ಏನಾಗ್ಬಿಡ್ತು, ಕೆಡಿಸ್ಬಿಡ್ತು. ಅದಕ್ಕೆ ಈಗ ಯಾವ್ದೈತಲ್ಲ, ಯಾವ್ದು ನಿಮ್ಮನ್ನ ಯಾವ ನಿಮ್ಮ ಕುತಂತ್ರ, ನಮ್ಮ ಅಶೋಕ್ ಅಪ್ಪರ್ ಹೇಳಿದ್ರಲ್ಲ, ಯಾವ ವಿಷಯವನ್ನ ತಗೊಂಡು ಜನರಲ್ಲಿ ಒಂದು ಧರ್ಮದ ಒಂದು ನಶೆಯನ್ನು ಹಾಕಿ ತಾವೇನ್ ರಾಜಕಾರಣ ಮಾಡ್ಬೇಕತ್ತಿಲ್ಲ, ಅದು ನಡೀದಿಲ್ಲ. ಯಾಕಂದ್ರೆ ಎಲ್ಲರೂ ಜಾಗೃತರಾಗ್ಯಾರ. ಇಲ್ಲಿ ಅಪ್ಪವರೆಲ್ಲ ಇಷ್ಟೊತ್ತಿಗೆ ಹೇಳಿದ್ರು, ಹಿಂದೂಗಳು, ಮುಸ್ಲಿಮ್ಸ್, ಕ್ರೈಸ್ತ, ಬೌದ್ಧ ಏನು ಭಿನ್ನತೆ ಇಲ್ಲ, ಭಾರತದಲ್ಲೆಲ್ಲರೂ ಎಲ್ಲ ಅಣ್ಣ ತಮ್ಮ ಅಕ್ಕ ತಾವ ಈ ತರನೇ ನಮ್ಮ ಸಂಬಂಧಗಳದಾವು. ಅದಕ್ಕೆ ನೀವು ಇದಕ್ಕೆ ಕ್ಷಮೆಯನ್ನು ಕೇಳಬೇಕು. ಇಷ್ಟಾದ್ರೂ ನಿಮ್ ನಾಲಿಗೆ ಎತ್ಲ ಇನ್ನ ಕ್ಷಮೆ ಕೇಳ್ಬೇಕನ್ನೋ ವಿಚಾರ ಇಲ್ಲ. ಯಾಕಂದ್ರ ಬಿಡು ನಿನ್ನ ನೀಚ ಬುದ್ಧಿಯ ನಾಲಿಗೆ ಅತ್ತೆ ನಮ್ಮ ಕವಿಗಳು ಹೇಳ್ಯಾರ ಹಂಗ ನಿಮ್ಮ ದುರಹಂಕಾರ ಇಲ್ಲಿ ತನಕ ನೋಡಿದ್ರೆ ಮಿತಿ ಮೀರಿ ಹೋಗೈತಿ. ಅದಕ್ಕ ಇನ್ನು ನಿಮ್ಮನ್ನ ಈ ದೇವ್ರ ಸಹಿತ ರಕ್ಷಣೆ ಮಾಡಕ್ ಆಗುದಿಲ್ಲ ಅಂತ ನನಗನ್ಸತ್ತೈತಿ. ಅದಕ್ಕ ಕಬೀರ್ ದಾಸರು ಒಂದು ಮಾತು ಹೇಳ್ತಾರ, ಕಾಗೆಯ ಕಂಡರೆ ಓಡಿಸುವರು ಕೋಗಿಲೆ ನೀ ನೋಡು, ಮಧುರ ನಿನಾದವ ಕೇಳಿಸುತ್ತಲೇ ಜಗವ ಗೆದ್ದಿತಲ್ಲ ಕಬೀರ ಜಗವ ಗೆದ್ದಿತಲ್ಲ. ಗೌಡ್ರೆ ನೋಡ್ರಿ, ಇಲ್ಲ ನೋಡ್ರಿ, ಒಬ್ಬ ಮುಖಾನ್ ಮನುಷ್ಯ, 75 ವರ್ಷ ಮನುಷ್ಯ ಯಾವಾಗ ರಾಜಕೀಯಕ್ಕೆ ಬಂದ್ರೆ ಅವತ್ತು ನಾವು ಬಿದ್ದೇ ಇಲ್ಲ. ರಾಜ್ಯದಾಗ ಗೃಹ ಸಚಿವರಾದ್ರು, ಕೇಂದ್ರದ ಸಚಿವರಾದ್ರು, ಅವ್ರ ಸಾಹಿತ್ಯಕ್ಕೂ MP ಇರ್ತಾರ ಅನ್ಸತೈತಿ. ಹೆಂಗ ಕಾಕ ಮಾಮ ಅಕ್ಕ ಅಪ್ಪ ಅಣ್ಣ ಆತರ ಇಂಥವಂದ್ರೆ ಕಲೀರಿ, ಅದು ದೊಡ್ಡವ್ರು ನಿಮ್ ಪಕ್ಷದವ್ರು ನಿಮ್ಮವ್ರು ಅಂತವ್ರನ್ನ ಕಲೀರಿ, ಕಲ್ತು ಇದು ಮಾಡಿ. ಮತ್ತ ಇನ್ನ ಮುಖ್ಯವಾಗಿ ಗೌಡ್ರಿಗೆ ಒಂದೆರಡು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಗೌಡ್ರು ಅಂದ್ರೆ ಯಾರಿಗತ್ತಾರ? ಗೌಡ್ರು ಅಂತ ಯಾರಿಗಿರ್ಬೇಕಪ್ಪ ಅಂದ್ರ ಆ ಇಡೀ ಊರಿಗೆ ತಂದೆ ತಾಯಿ ಯಾರಾಗಿರ್ತಾರ ಅವ್ರು ಗೌಡ್ರ ಇರ್ತಾರ. ಅಲ್ಲಿ ಬಡವ ಶ್ರೀಮಂತ, ಆ ಜಾತಿವ ಈ ಜಾತಿವ, ಅಪರಾಧಿ, ತಪ್ಪು ಮಾಡ್ಯಾನ ಸರಿ ಮಾಡ್ಯಾನ ಸಂಬಂಧ ಇಲ್ಲ, ಎಲ್ಲಾರು ಒಳಗೆ ಬಿಟ್ಟುಕೊಳ್ಳೋರ್ಗೆ ಗೌಡ್ರ ಇರ್ತಾರ. ನೀ ಏನ್ ಮಾಡತ್ತೀರಿ, ನಿಮ್ಗೆ ಹೆಂಗಾರೆ ಗೌಡ್ರ ಅನ್ಬೇಕು? ಜಾತಿ ಜಾತಿ ಒಳಗೆ ಜಗಳ ಹತ್ತಿರಾಕ್ತೀರಿ. ಅದಕ್ಕ ಬಸವಣ್ಣನವರು ಒಂದು ಮಾತು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ, ಲಿಂಗ ಅಂದ್ರ ಆ ಅಲ್ಲ ಆ ಪರಮಾತ್ಮ, ನುಡಿದರೆ ಪರಮಾತ್ಮ ಮೆಚ್ಚಿ ಹೌದೌದು ಏನಬೇಕಂತ. ಏನ್ ಯಾರು ಯಾರು ಹೌದ ನೋಡ್ರಿಪ್ಪ, ನಿಮ್ಮ ಪಕ್ಷದವ್ರು ಹೌದ ನೋಡ್ರು, ನಿಮ್ ಜಾತಿಯವ್ರು ಹೌದ ನೋಡ್ರು, ನಿಮ್ ಊರನವ್ರು ಹೌದ ನೋಡ್ರು, ಯಾರು ಹೌದ ನೋಡ್ರಿ. ಹೆಂಗ್ ಏನ್ ರಾಜಕೀಯ ಮಾಡ್ಬೇಕಂತ ಮಾಡ್ರಿ. ಅದಕ್ಕ ಕೆರೆ ಹಳ್ಳ ಬಾಯಿ ತೆಗೆದರೆ ಗೊಳ್ಳೆ ಗುರುಚೆ ಚಿಪ್ಪುಗಳ ಕಾಣಬಹುದು, ವಾರುಣಿ ಮೈ ತೆಗೆದರೆ ಮುತ್ತು ರತ್ನಗಳೇ ಕಾಣಬಹುದು. ನಮ್ಮ ಬಸನಗೌಡರು ಬಾಯಿ ತೆಗೆದ್ರೆ ನೋಡ್ ಏನ್ ಕಾಣ. ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ. ಏನು ಇವೆಲ್ಲ ಮರ್ತ ಬಿಟ್ರಿ ನೀವು. ಅದಕ್ಕ ಮೊಹಮ್ಮದ್ ಪೈಗಂಬರ್ ಅಪ್ಪವ್ರು ಒಂದು ಮಾತು ಹೇಳ್ಯಾರ ನಮ್ಗೆ, ನಮ್ಮ ಇಡೀ ಶರೀರದಲ್ಲಿ ನಮ್ಗೆ ಅತಿ ಶ್ರೇಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ, ಮತ್ತು ಅತಿ ಕನಿಷ್ಠವಾದಂತ ಅಂಗ ಯಾವ್ದಪ್ಪ ಅಂದ್ರ ನಾಲಿಗೆ. ಈ ನಾಲಿಗೆ ಎಷ್ಟೈತಿ? 3 ಇಂಚ್ ಐತಿ. 3 ಇಂಚ್ ನಾಲಿಗೆ 6 ಅಡಿ ಮನುಷ್ಯನ 6 ಅಡಿ ಒಳಗಡೆ ಹಾಕ್ತೈತಿ, ಇಲ್ಲಿ 6 ಅಡಿ ಸಿಂಹಾಸನ ಮೇಲೆ ಕುಂದಿರ್ತೈತಿ. ಅದಕ್ಕ ತಾವು ಎಚ್ಚರಾಗಿ ಮುಂದಿನ ದಿನಮಾನದಲ್ಲಿ ಎಚ್ಚರದಿಂದ ವರ್ತಿಸ್ಬೇಕು. ಶಬ್ದವೇ ಬ್ರಹ್ಮ. ಶಬ್ದವನ್ನ ಬ್ರಹ್ಮವಾಗಿ ಉಪಯೋಗ ಮಾಡಿದ್ರ ನಿಮ್ಗೆ ಮುಕ್ತಿ ಆಗ್ತೈತಿ. ಶಬ್ದವೇ ಸೂತಕ, ಸೂತಕವಾಗಿ ಅದನ್ನ ಉಪಯೋಗ ಮಾಡಿದ್ರಂದ್ರ ನರಕ ಆಗ್ತೈತಿ. ಈ ಮಾತು ಅನ್ನೋದು 3 ಲೋಕಗಳನ್ನ ಹಾಳು ಮಾಡ್ತೈತಿ. 3 ಲೋಕ ಅಂದ್ರೆ ಯಾವುದು? ಹಿಂದಿನ ಭೂತಕಾಲ, ಈಗಿನ ವರ್ತಮಾನ ಕಾಲ, ಮುಂದಿನ ಭವಿಷ್ಯ ಕಾಲ, ಇವ್ರು ಎಲ್ಲ ಹಾಳು ಮಾಡಿಬಿಡ್ತಾರೆ ನಮ್ಮ ಮಾತುಗಳೇ. ಅದಕ್ಕೊಂದು ಸಣ್ಣ ಕಥೆ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಸೂಜಿ ಮತ್ತು ಚಾಣಿಗೆ ಇಬ್ರು ಒಂದ್ ದಿವ್ಸ ಭೇಟಿ ಆದ್ರತ್ತ. ಸೂಜಿ ಮತ್ತು ಚಾಣಿಗೆ ಭೇಟಿ ಆದ್ರ ಚಾಣಿಗೆ ಹೇಳ್ತತ್ತ, ಏ ಸೂಜಪ್ಪ ಸೂಜಪ್ಪ ನೀ ಬಾಳ ಚಲೋ ಅದಿ, ಎಲ್ಲ ಹೊರದಿಂದ ಎಲ್ಲ ಹೊಲಿತಿ ಕೂಡಿಸ್ತಿ ಮಾಡ್ತಿ ಬಾಳ ಚಲೋ ಐತಿ, ಆಗ ನಿಂತಕ್ ಒಂದ್ ದೋಷ ಐತಿ ನೋಡು. ಅಣ್ಣ ಆ ಸೂಜಿ ಅತ್ತ ಏನೈತಪ್ಪ? ಇಲ್ಲ, ನಿನ್ನ ಹಿಂದಿನ ಬಾಜು ಒಂದ್ ಸಣ್ಣ ತೂತ ಐತಿ ನೋಡಂತ. ಅಲ್ಲೋ ಅದು ಹೊಯ್ ಸೂಜಿ ಅತ್ತ, ಅಲ್ಲಪ್ಪ ನಿನ್ ಕಡೆ ನೀನ್ ನೋಡ್ಕೊಂಡು ಏನತ್ತ, ನೀನು ಮೈ ತುಂಬಾ ತೂತದಾವಲ್ಲೋ, ಅದು ಒಂದೋ ತೂತಿ ಹಿಂಗ್ ಮಾಡಕತ್ತಿ. ಹಂಗ ನಮ್ಮ ತಪ್ಪುಗಳು ನಮ್ಮ ದೋಷಗಳು ನಮಗ್ ಕಾಣಂಗಿಲ್ಲ, ನಮ್ಮ ಡುಬ್ಬು ನಮಗ್ ಕಾಣಂಗಿಲ್ಲ. ಅದಕ್ಕ ಮತ್ತ ಇನ್ನೊಂದಿಲ್ಲಂತ ಬಹಳ ಇದು ವಿಜಯಪುರದಲ್ಲಿ ನಡೆದ ಕಾರ್ಯಕ್ರಮ ಮತ್ತು ವಿಜಯಪುರದ ಎಲ್ಲ ಮುಖ್ಯ ರಾಜಕಾರಣಿಗಳು ಎಲ್ಲ ಹಿರಿಯರು ಇದು ಸಲ ಹೇಳ್ತೀನಿ. ಅಂತ ಬಸವಣ್ಣನವರು ಶರಣರು ಹೋಮ ಹವನ ಮಂತ್ರ ತಂತ್ರ ಮೌಢ್ಯತೆ ಮುಂತಾದವುಗಳನ್ನ ಧಿಕ್ಕರಿಸ್ಯಾರ. ಅಂತ ಶರಣರಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಒಬ್ರು. ತಾವು ಆ ಸಿದ್ದರಾಮೇಶ್ವರ ಶರಣರ ಗುಡಿ ಒಳಗೆ ಹೋಮ ಹವನ ಮಾಡ್ತೀರಿ, ಮಾಡಿ ಆ ಬಸವಣ್ಣನವರಿಗೂ ವಿರೋಧ ಮಾಡ್ತೀರಿ, ಮತ್ತ ಅವ್ರ ವಿಚಾರಧಾರೆಗಳಿಗೂ ವಿರೋಧ ಮಾಡ್ತೀರಿ. ಅದಕ್ಕೆ ನೀವು ಇಂಥ ಬಸವಣ್ಣನವರಿಗೆ ಮೊನ್ನೆ ಮೊನ್ನೆನೆ ಅಪಶಬ್ದ ಮಾತಾಡಿ 4 ತಿಂಗಳು ಏನು ಮಾತಾಡಿಲ್ಲ, ಅದಕ್ಕ ನಿಮ್ದೆಲ್ಲ ಕಳ್ಕೊಂಡ್ರಿ. ಇನ್ನು ಮುಂದ ಮೊಹಮ್ಮದ್ ಪೈಗಂಬರಪ್ಪವ್ರಿಗೆ ಮಾತಾಡಕತ್ತೀರಿ ಅಂದ್ರ ಏನ್ ಕಳ್ಕೊತೀರಿ ಅಂತ ಹೇಳಕ ಬಹಳ ಕಷ್ಟ ಐತಿ. ಅದಕ್ಕ ಈ ಗೌಡ್ರ ವಿಷಯ ಯಾವ ತಟ್ಟಿಗಿರ್ಲಕ್ಕ ನನಗೆ ಈ ಸರ್ಕಾರದ ಕುರಿತು ಒಂಥರ ಕೆಟ್ಟ ಅನ್ಸಾಕೈತ್ರಿಪ್ಪ.
ಯಾಕಪ್ಪ ಇಲ್ಲಿ ಇವ್ರ ಕುರಿತು ನಿಮ್ಗೆ ಕೇಸ ದಾಖಲಾಗ್ಯಾವು, ಕೇಸ್ ದಾಖಲಾಗ್ಯಾವ, ಇಷ್ಟೆಲ್ಲ ಕಡೆ ಸ್ಟ್ರೈಕ್ ನಡೆದವು. ನಮ್ಮ ವಿಜಯಪುರದ ಮಂದಿ ಎಷ್ಟು ಎಷ್ಟು ಸಮಾಜ ಬಾಂಧವ್ರು, ಎಷ್ಟು ಶಾಂತಿ ಪ್ರಿಯರಂದ್ರ ಯಾಕಪ್ಪ ಅಂದ್ರ ಇಲ್ಲೆಲ್ಲ ಅಣ್ಣತಮ್ಮರ ಗಟ್ಲೆ ಇದೇವು. ನಾವಿಲ್ಲಿ ಸ್ಟ್ರೈಕ್ ಮಾಡೋದ್ರಿಂದ ಎಲ್ಲರೂ ನಮ್ಮ ಸಾಮರಸ್ಯ ಕೆಟ್ಟಿತ್ತು ಅನ್ನೋಸಲ ಲೇಟ್ ಮಾಡ್ಯಾರ ಹೊರತಾಗಿ ಎಲ್ಲರ ಅಂಜಿ ಅಂತಲ್ಲ. ಅದಕ್ಕ ನೀವು ಸರ್ಕಾರದವ್ರು ಯಾಕ ಪ್ರಜಾಹಿತನೇ ನಿಮ್ಮ ಗುರಿ ಆಗೈತಿ, ಸರ್ಕಾರ ಪ್ರಜಾಹಿತವೇ ಗುರಿಯಾಗಿ ಸರ್ಕಾರ ಮಾಡಾಕತ್ತೀರಿ ಅಂತವ್ರು ಏನ ಯಾವ ಅಂಜಿಕೆಯಿಂದ ನೀವು ಅರೆಸ್ಟ್ ಮಾಡಲಾಗಿರಿ, ಯಾಕ ಕ್ರಮ ಕೈಗೊಳ್ಳಲಾಗಿರಿ? ಅದಕ್ಕ ಆದಷ್ಟು ಬೇಗ ಇವ್ರ ಮ್ಯಾಲ ಕ್ರಮ ಕೈಗೊಳ್ಬೇಕು. ಕ್ರಮ ಕೈಗೊಂಡು ಇವ್ರಿಗೊಂದು ಸೂಕ್ತವಾದಂತ ಇದು ಕೊಡ್ಬೇಕು. ಆ ನೀವು ಕ್ರಮ ಕೈಗೊಳ್ಳಿತ್ತಂದ್ರೆ ಆಮೇಲೆ ಅನಿವಾರ್ಯ ಪರಮಾತ್ಮನೇ, ಪರಮಾತ್ಮ ಸ್ವರೂಪವಾದ ಸಮಾಜನೇ ಆ ಕ್ರಮವನ್ನು ಕೈಗೊಳ್ತದ. ಈ ಪ್ರತಿಭಟನೆ ಐತಿಲ್ಲ, ಯಾವುದೇ ಧರ್ಮದ ವಿರುದ್ಧ ಅಲ್ಲ, ಯಾವುದೇ ಸಂಘಟನೆಯ ವಿರುದ್ಧ ಅಲ್ಲ, ಯಾವುದೇ ರಾಜಕೀಯ ರಾಜಕಾರಣದ ವಿರುದ್ಧವಲ್ಲ. ಇದು ಕೇವಲ ನಾಡಿನ ಎಲ್ಲ ಶಾಂತಿ ಸಮಾಧಾನ ಸಮೃದ್ಧಿಗಾಗಿರ್ತದ. ಮತ್ತ ಇಂಥವ್ರು ಇಲ್ಲಿ ಏನೇನು ಯಾರ್ಯಾರು ಬೆನ್ನತ್ತಿರಲ್ಲ ಅವರೆಲ್ಲ ಹಾಳಾಗಿ ಹೋಗ್ಯಾರ. ಮನ್ ಮನೆ ನೋಡಿದ್ರಲ್ಲ, ಸುಳಿ ಪಾಪ ಸನ್ಯಾಸಿಗೆ ಹಲಾಸ್ ಅಳಗಾನೆ ಸನ್ಯಾಸಿ ಪಾಪ ಸರಿ. ಅದಕ್ಕ ಇಂಥವ್ರ ಬೆನ್ನೂ ಯಾರು ಹತ್ತಬಾರ್ದು. ನೀವೇನ್ರಿ ಮತ್ತೆ ನೀವು ಇವ್ರೇನ್ರಿ ಇವ್ರಿಂದ ನಮ್ ರಕ್ಷಣೆ ಆಕತೈತಿ, ಯಾರು ಬೆನ್ನ ಹತ್ತಕ್ಕತ್ರ ನೀವು ಹಾಳಾಗೋಗ್ತೀರಿ. ಸತ್ಯವನ್ನ ಹಿಡಿದು ಬೆನ್ನ ಹತ್ತಿ ಹೋಗ್ರಿ, ನಿಮಗೆ ಯಶಸ್ವಿ ಆಕೈತಿ. ಅದಕ್ಕ ಬೇಗನೆ ರಾಜ್ಯ ಸರ್ಕಾರ ಈ ವಿಷಯದಲ್ಲಿ ವಿಕೋಪಕ್ಕೆ ಹೋಗುವುದನ್ನು ತಡೆದು ಈ ಶಾಂತಿಯನ್ನ ರಾಜ್ಯದಲ್ಲಿ ಕಾಪಾಡಬೇಕು. ಇದ್ರ ಮೇಲೆ ಉಗ್ರವಾದ ಕ್ರಮವನ್ನು ಕೈಗೊಳ್ಳಬೇಕು. ಅದಕ್ಕೆ ನಾವು ಪಹಲ್ಗಾಮದಲ್ಲಿ ನಡೆದಂತ ಆ ಉಗ್ರಗಾಮಿ ಇದನ್ನು ಖಂಡಿಸ್ತೇವೆ, ಈ ನಮ್ಮ ಬಸನಗೌಡರ ಹೇಳಿಕೆಯನ್ನು ಖಂಡಿಸ್ತೇವೆ. ಅದಕ್ಕೆ ಈ ಮುಂದಿನ ದಿನಮಾನಗಳಲ್ಲಿ ಶಾಂತಿ ಸೌಹಾರ್ದತೆ ಹೀಗೆ ಇರಾಕ ಸರ್ಕಾರ ಅನುವು ಮಾಡಿಕೊಡ್ಬೇಕಂತೇಳಿ ಮಾನ್ಯ ಸಚಿವರುಗಳ ಸರ್ಕಾರದಲ್ಲಿ ವಿನಂತಿ ಮಾಡ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.